ನೀವು ಅಂದ್ಕೊಂಡಿರ್ತೀರ, ಇವತ್ತು ನಾನು ಏನು ಬೇಕಾದರೂ ಖರೀದಿ ಮಾಡ್ಬೋದು ಅಂತ. ಹಣ ಇದ್ದರೆ ಖುಷಿ ಸಿಗುತ್ತೆ, ಹೆಸರಿದ್ರೆ ಸಂತೋಷ ಸಿಗುತ್ತೆ. ಆದರೆ ಆ ಸಿಗೋ ಕ್ಷಣಕಾಲದ ಖುಷಿ ದೂರದರ್ಶನದ ಹಿಂದಿರುವ ಒಂದು ಖಾಲಿತನ. ಇದು ಮನಸ್ಸಿನ ಆಟ. ಈ ಆಟದ ಹೆಸರು ಆಸೆ. ಆಸೆ ಯಾವಾಗಲೂ ಇದೆ. ಮನುಷ್ಯ ಜೀವಂತ ಇದ್ದರೆ ಅವನಿಗೆ ಯಾವುದೋ ಒಂದನ್ನು ಸಾಧಿಸಬೇಕೆಂಬ ಬಯಕೆ ಇರುತ್ತದೆ. ಆಸೆಯು ನಮ್ಮನ್ನು ನವೀಕರಣದ ದಾರಿಯಲ್ಲಿ ಮುಂದೆ ಕರೆದೊಯ್ಯುತ್ತದೆ. ಆದರೆ ನಾವೇ ಆ ಆಸೆಯ ಅಡಿಯಲ್ಲಿ ಜೀವನ ನಡೆಸಲು ಪ್ರಾರಂಭಿಸಿದರೆ, ಅದು ನಮ್ಮ ಶಾಂತಿಯನ್ನು ಕಸಿದುಕೊಳ್ಳುವ ಆಸೆಯಾದರೆ, ಆಗ ನಾವು ಯಶಸ್ಸಿಗೆ ಓಡುತ್ತಿರುವೆವು ಅನ್ನಿಸಬಹುದು. ಆದರೆ ಅದು ಒಂದು ಖಾಲಿ ಓಟ. ಅವನ ಕೈಯಲ್ಲಿ ಐಫೋನ್ 15 ಇದೆ, ನನಗ್ಯಾಕಿಲ್ಲ? ಅವಳು ಐಷಾರಾಮಿ ರೆಸ್ಟೋರೆಂಟಿಗೆ ಹೋಗಿದ್ದಾಳೆ, ನಾನು ಇನ್ಸ್ಟಾಗ್ರಾಮಲ್ಲಿ ನೋಡಿದೆ, ಆದರೆ ನನಗ್ಯಾಕೆ ಆಗ್ತಿಲ್ಲ? ಇದೇ ನಮ್ಮ ಜೀವನದ ಪ್ರತಿದಿನದ ಯುದ್ಧ. ನಾವು ಬದುಕುತ್ತಿರುವುದೇ ಅಲ್ಲ, ನಾವು ಹೋಲಿಸುತ್ತಲೇ ಇದ್ದೇವೆ. ಅವರ ಜೀವನದ ಹೈಲೈಟ್ಗಳನ್ನು ನೋಡಿ ನಮ್ಮ ದಿನಚರಿಯ ಭಾವನೆಗಳನ್ನು ವ್ಯರ್ಥಗೊಳಿಸುತ್ತೇವೆ. ಆದರೆ ನಿಜ ಹೇಳೋಣ, ಅವನು ತೃಪ್ತನೋ, ನಾವು ಖಾಲಿಯೋ? ಮನಸ್ಸನ್ನು ಗೆಲ್ಲೋದು ಕಷ್ಟ, ಆದರೆ ಅದು ಸಾಧ್ಯ. ಬದುಕನ್ನು ನಾವೇ ನಿಯಂತ್ರಿಸಬೇಕು, ಮನಸ್ಸು ನಮ್ಮನ್ನಲ್ಲ. ಇದೀಗ ನಾನು ನಿಮಗೆ ಮೂರು ಮಾತು ಹೇಳ್ತೀನಿ, ನೆನ್ಪಿಟ್ಕೊಳ್ಳಿ. ಮೊದಲನೇದು ಸ್ವೀಕಾರ. ಈ ಕ್ಷಣ ನಾನು ಹೇಗಿದ್ದೇನೋ ಅದನ್ನು ಸ್ವೀಕರಿಸಿ. ಎರಡನೇದು ಕೃತಜ್ಞತೆ. ನನಗೀಗ ಏನಿದೆಯೋ ಅದ್ರ ಬಗ್ಗೆ ಕೃತಜ್ಞತೆ ಇರಲಿ. ಮೂರನೇದು ಧ್ಯಾನ. ದಿನಕ್ಕೆ 10 ನಿಮಿಷ ಧ್ಯಾನ ನಿಮಗೆ ಬೇಕಾದದ್ದನ್ನು ಕೇಳೋಕ್ಕಲ್ಲ, ಇರೋದ್ರ ಬಗ್ಗೆ ತಾಳ್ಮೆ ತರೋಕ್ಕೆ. ನಿಜವಾದ ಶ್ರೀಮಂತಿಕೆ ಏನು ಗೊತ್ತಾ? ಒಂದು ಸುಂದರವಾದ ಸಂಜೆಯಲ್ಲಿ ನಿಮ್ಮ ಫ್ಯಾಮಿಲಿ ಜೊತೆ ನಗ್ತಿದ್ರೆ ಅದೇ ಶ್ರೀಮಂತಿಕೆ. ಒಂದು ಪುಸ್ತಕ ಓದ್ಕೋತಾ ಟೀ ಕುಡ್ಕೊತ ನಿಮ್ಮ ತಾಯಿ ಮುಖದಲ್ಲಿ ನಗು ನೋಡಿದರೆ ಅದೇ ದೈವಿಕ ಆಸ್ತಿ. ನಾವು ಆನ್ಲೈನಲ್ಲಿ ಖರೀದಿಸಲಾಗಲ್ಲ, EMIಯೂ ಬೇಡ, ಆದರೆ ಇವು ತುಂಬ ಅಮೂಲ್ಯ. ಸ್ನೇಹಿತರೆ, ಜೀವಿತ ನದಿಯಂತೆ ಹರಿಯಲಿ, ಆಸೆಗಳು ಹೂಗಳಂತೆ ಸುಗಂಧವಿರಲಿ, ಆದರೆ ನಾವು ಮರಳಿ ನೋಡಿ ಕೇಳುವಷ್ಟು ಬುದ್ಧಿವಂತರಾಗದಿರಲಿ. ನನಗೆ ಇದು ಯಾಕೆ ಬೇಕು? ತಮಗೆ ನಿಜವಾಗಿಯೂ ಬೇಕಾದದ್ದು ಶಾಂತಿ, ತೃಪ್ತಿ, ನಗು. ಇವೆಲ್ಲವೂ ಆಸೆಗಳ ಮಧ್ಯೆ ಮರೆಯಾಗ್ತಿದ್ದಾವೆ. ಇವತ್ತು ನೀವೊಂದು ಹೊಸ ನಿರ್ಧಾರ ತಗೊಳ್ಳಿ. ನಾನು ನನ್ನ ಆಸೆಗಳ ಮಾಲೀಕನೂ ಅಲ್ಲ, ಬಲಿಯೂ ಅಲ್ಲ. ಆಗ ಎಷ್ಟೋ ಸುಧಾರಿಸುತ್ತದೆ. ಧನ್ಯವಾದಗಳು.